ನಮಸ್ಕಾರ ಸ್ನೇಹಿತರೆ, ಮತ್ತಷ್ಟು ಅರಿಶಿಣದ ಪ್ರಯೋಜನಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಪಾಯಿಂಟ್ ನಂಬರ್ ಹದಿನೈದು, ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ. ಮಕ್ಕಳು ರಾತ್ರಿ ವೇಳೆ ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುತ್ತಿದ್ದರೆ ಅಂತಹ ಮಕ್ಕಳಿಗೆ ಜೇನುತುಪ್ಪದಲ್ಲಿ ಅರಿಶಿಣದ ಕೊಂಬನ್ನು ತೇದು ಮಲಗುವ ಮುಂಚೆ ನೆಕ್ಕಿಸಿದರೆ ರಾತ್ರಿ ಮೂತ್ರ ವಿಸರ್ಜನೆ ಮಾಡುವ ಅಭ್ಯಾಸ ನಿಲ್ಲುತ್ತದೆ. ಪಾಯಿಂಟ್ ನಂಬರ್ ಹದಿನಾರು, ಮೂತ್ರ ಸಂಬಂಧಿ ರೋಗಗಳು. ಮೂತ್ರ ಸಂಬಂಧಪಟ್ಟ ರೋಗಗಳಿಗೆ ಅರಿಶಿಣಕ್ಕೆ ಸಮಭಾಗದ ಮೆಣಸು ಪುಡಿ ಬೆರೆಸಿ ಎಮ್ಮೆ ಹಾಲಿನ ಮೊಸರಿನಲ್ಲಿ ಕದಡಿ ಕುಡಿಯುವುದರಿಂದ ದೋಷಗಳು ನಿವಾರಣೆಯಾಗುವುದು. ಪಾಯಿಂಟ್ ನಂಬರ್ ಹದಿನೇಳು, ಇಲಿ, ನಾಯಿ, ಚೇಳು ಕಚ್ಚಿದಾಗ ನೂರು ಎಮ್ ಎಲ್ ಹಾಲು ನೂರು ಎಮ್ ಎಲ್ ನೀರು ಬೆರೆಸಿ ಹತ್ತು ಗ್ರಾಂ ಶುದ್ಧ ಅರಿಶಿಣ ಬೆರೆಸಿ ಒಲೆಯ ಮೇಲಿಟ್ಟು ಚೆನ್ನಾಗಿ ಕುದಿಸಿ ನೀರಿನ ಅಂಶ ಇಂಗಿದ ಮೇಲೆ ಬರೀ ಹಾಲು ಉಳಿಯುತ್ತದೆ. ಈ ಹಾಲನ್ನು ಏಳರಿಂದ ಎಂಟು ದಿನಗಳ ಕಾಲ ಸೇವಿಸುವುದರಿಂದ ಪ್ರಾಣಿಗಳ ಕಡಿತದಿಂದ ಉಂಟಾಗುವ ವಿಷದ ಪ್ರಮಾಣ ತಗ್ಗುತ್ತದೆ. ಅರಿಶಿಣದ ಗಂಧವನ್ನು ಗೋಮೂತ್ರದಲ್ಲಿ ತೇದು ಸೇವಿಸುವುದರಿಂದಲೂ ಪ್ರಾಣಿಗಳು ಕಚ್ಚಿದಾಗ ಉಂಟಾಗುವ ವಿಷ ನಿವಾರಣೆಯಾಗುತ್ತದೆ. ಪಾಯಿಂಟ್ ನಂಬರ್ ಹದಿನೆಂಟು, ಕಾಲಿಗೆ ಮುಳ್ಳು ಹೊಕ್ಕಿದರೆ ಅರಿಶಿಣ ಹಾಗೂ ಬೆಳ್ಳುಳ್ಳಿಯನ್ನು ನುಣ್ಣಗೆ ಅರೆದು ಮುಳ್ಳು ಹೊಕ್ಕಿರುವ ಸ್ಥಳಕ್ಕೆ ಕಟ್ಟಿದರೆ ಮುಳ್ಳು ಹೊರಬೀಳುವುದು ಮತ್ತು ನಂಜು ಕೂಡ ನಿವಾರಣೆಯಾಗುವುದು. ಪಾಯಿಂಟ್ ನಂಬರ್ ಹತ್ತೊಂಬತ್ತು, ವೀಳ್ಯದೆಲೆ ಅಡಿಕೆ ಹಾಕಿಕೊಂಡಾಗ ಸುಣ್ಣದ ಅಂಶ ಜಾಸ್ತಿಯಾಗಿ ಕೆಲವರಿಗೆ ಬಾಯೆಲ್ಲ ಬೆಂದು ಹೋದ ಹಾಗೆ ಆಗುವುದು. ಅಂತಹ ಸಂದರ್ಭದಲ್ಲಿ ಹಸಿ ಅರಿಶಿಣದ ಕೊಂಬನ್ನು ನೀರಿನಲ್ಲಿ ತೇದು ಬೆಂದ ಭಾಗಕ್ಕೆ ಹಚ್ಚುತ್ತಾ ಬಂದರೆ ಕೆಲವು ದಿನಗಳಲ್ಲಿ ಗುಣವಾಗುತ್ತದೆ. ಪಾಯಿಂಟ್ ನಂಬರ್ ಇಪ್ಪತ್ತು, ದಂತಕ್ಷಯ. ಅರಿಶಿಣದ ಕೊಂಬನ್ನು ಸುಟ್ಟು ಭಸ್ಮ ಮಾಡಿ ಈ ಭಸ್ಮಕ್ಕೆ ಉಪ್ಪು ಸೇರಿಸಿ ಹಲ್ಲು ಉಜ್ಜುವುದರಿಂದ ಹಲ್ಲು ನೋವು ನಿವಾರಣೆ ಮತ್ತು ದಂತಕ್ಷಯ ನಿವಾರಣೆಯಾಗುತ್ತದೆ. ಗಂಟಲು ನೋವಿಗೆ ಹಾಲಿನಲ್ಲಿ ಅರಿಶಿಣದ ಕೊಂಬನ್ನು ತೇದು ಆ ಗಂಧವನ್ನು ಬಿಸಿ ಮಾಡಿ ಗಂಟಲಿನ ಹೊರಭಾಗಕ್ಕೆ ಹಚ್ಚಿದರೆ ಗಂಟಲು ನೋವು ಹಾಗೂ ಗಂಟಲು ಊತ ಕಡಿಮೆ ಆಗುತ್ತದೆ. ಪಾಯಿಂಟ್ ನಂಬರ್ ಇಪ್ಪತ್ತೆರಡು, ಉಗುರು ಸುತ್ತು. ಅರಿಶಿಣದ ಪುಡಿಗೆ ಸುಣ್ಣದ ಪುಡಿಯನ್ನು ಸೇರಿಸಿ ದಪ್ಪನಾಗಿ ಹಚ್ಚಿ ಬಟ್ಟೆ ಕಟ್ಟಿದರೆ ಉಗುರು ಸುತ್ತು ಎರಡು ಮೂರು ದಿನಗಳಲ್ಲಿ ವಾಸಿಯಾಗುತ್ತದೆ. ಪಾಯಿಂಟ್ ನಂಬರ್ ಇಪ್ಪತ್ತ್ಮೂರು, ಬಾವು ಮತ್ತು ನೋವಿಗೆ. ದೇಹದ ಯಾವುದೇ ಭಾಗದಲ್ಲಿ ಬಾವು ಅಥವಾ ಊತ ಮತ್ತು ನೋವು ಇದ್ದರೆ ಲೋಳೆ ಸರದ ಒಳಪದರಕ್ಕೆ ಅರಿಶಿಣದ ಪುಡಿ ಸೇರಿಸಿ ಅರೆದು ಕಟ್ಟಿದರೆ ಬಾವು ಮತ್ತು ನೋವು ಕಡಿಮೆಯಾಗುವುದು. ಪಾಯಿಂಟ್ ನಂಬರ್ ಇಪ್ಪತ್ತ್ನಾಲ್ಕು, ಅರಿಶಿನ ಕಾಮಾಲೆ ಮತ್ತು ಗುದದ್ವಾರದಲ್ಲಿರುವ ನೋವಿಗೆ. ಅರಿಶಿನ ಕೊಂಬನ್ನು ನೀರಿನಲ್ಲಿ ತೇದು ಮಜ್ಜಿಗೆಯಲ್ಲಿ ಕದಡಿ ಕುಡಿದರೆ ಆಮಶಂಕೆ, ಅರಿಶಿನ ಕಾಮಾಲೆ ಮತ್ತು ಮೂಲವ್ಯಾಧಿಯು ಗುಣವಾಗುವುದು. ಪಾಯಿಂಟ್ ನಂಬರ್ ಇಪ್ಪತ್ತೈದು, ಹೃದಯ ದೌರ್ಬಲ್ಯ. ಹೃದಯ ದೌರ್ಬಲ್ಯಕ್ಕೆ ಅರಿಶಿನದ ಕೊಂಬನ್ನು ಸುಟ್ಟ ಬೂದಿಯನ್ನು ಹಸುವಿನ ತುಪ್ಪ ಹಾಗೂ ತೆಂಗಿನ ಹಾಲಿನಲ್ಲಿ ಹಾಕಿ ಚೆನ್ನಾಗಿ ಮಸೆಯಬೇಕು. ಇದನ್ನು ಪ್ರತಿನಿತ್ಯ ಎರಡು ಬಾರಿಯಂತೆ ಹಲವು ದಿನಗಳು ಮಾಡಿದರೆ ಹೃದಯ ದೌರ್ಬಲ್ಯ ನಿವಾರಣೆಯಾಗುತ್ತದೆ. ಪಾಯಿಂಟ್ ನಂಬರ್ ಇಪ್ಪತ್ತಾರು, ಹೃದಯ ದೌರ್ಬಲ್ಯ. ಹೃದಯ ದೌರ್ಬಲ್ಯಕ್ಕೆ ಇನ್ನೊಂದು ರೀತಿಯಲ್ಲಿ ಔಷಧ ಅರ್ಧ ಚಮಚ ಅರಿಶಿನದ ಪುಡಿ, ಅರ್ಧ ಚಮಚ ಬೆಲ್ಲದ ಪುಡಿ ಮಿಶ್ರ ಮಾಡಿ ಸೇವಿಸಬೇಕು. ಅರ್ಧ ಗಂಟೆಗಳ ಕಾಲ ನೀರು ಸೇವಿಸಬಾರದು. ಇದನ್ನು ದಿನಕ್ಕೆ ಒಂದು ಬಾರಿ ಸೇವಿಸುತ್ತಾ ಬಂದರೆ ಹೃದಯ ದೌರ್ಬಲ್ಯ ಗುಣಮುಖವಾಗುವುದು. ಪಾಯಿಂಟ್ ನಂಬರ್ ಇಪ್ಪತ್ತೇಳು, ಮಧುಮೇಹಿಗಳಿಗೆ. ಮಧುಮೇಹಿಗಳಿಗೆ ಇದು ಅತ್ಯಂತ ಉಪಕಾರಿ. ಅರ್ಧ ಚಮಚ ಶುದ್ಧ ಅರಿಶಿನದ ಪುಡಿ, ಅರ್ಧ ಚಮಚ ಜೇನುತುಪ್ಪ ಸೇರಿಸಿ ಸೇವಿಸಿದರೆ ಮಧುಮೇಹ ಕಡಿಮೆಯಾಗುವುದು. ಪಾಯಿಂಟ್ ನಂಬರ್ ಇಪ್ಪತ್ತೆಂಟು, ಮಧುಮೇಹ ಮತ್ತು ಅರಿಶಿನ ಕಾಮಾಲೆ. ಅರಿಶಿನದ ಕೊಂಬು ಮತ್ತು ನೆಲ್ಲಿಚಟ್ಟು ಅಥವಾ ಒಣಗಿರುವ ನೆಲ್ಲಿಕಾಯಿ ಸಮ ಪ್ರಮಾಣದಲ್ಲಿ ನುಣ್ಣಗೆ ಪುಡಿ ಮಾಡಿ ಇದನ್ನು ಬಟ್ಟೆಯಲ್ಲಿ ಶೋಧಿಸಿ ನುಣುಪಾದ ಪುಡಿಯನ್ನು ಬಿಸಿ ನೀರಿನೊಂದಿಗೆ ಸೇವಿಸುತ್ತಿದ್ದರೆ ಮಧುಮೇಹ ಮತ್ತು ಅರಿಶಿನ ಕಾಮಾಲೆ ರೋಗ ನಿವಾರಣೆಯಾಗುತ್ತದೆ.
ಅರಿಶಿನವು ರುಚಿಯಲ್ಲಿ ಒಗರು ಮತ್ತು ಖಾರಗಳಿಂದ ಕೂಡಿದೆ. ಇದು ಉಷ್ಣ ಗುಣವುಳ್ಳದ್ದು. ಇದು ಚರ್ಮದ ಬಣ್ಣವನ್ನು ಸುಂದರಗೊಳಿಸುವುದು. ರಕ್ತದೋಷ, ಚರ್ಮ ಸಂಬಂಧ ರೋಗಗಳು ಮತ್ತು ಗಾಯಗಳು, ಶರೀರದ ಒಳಗೆ ಹೊರಗೆ ಎರಡೂ ಭಾಗಗಳಲ್ಲೂ ಆರೋಗ್ಯವನ್ನು ನೀಡುತ್ತದೆ.
ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.